ಒಬ್ಬ ಗಂಡನು ಜಗತ್ತನ್ನು ಗೆಲ್ಲುವ ಮೊದಲು ಅವನು ಮನೆಯನ್ನು ಅಥವಾ ಅವನ ಕುಟುಂಬವನ್ನು ಗೆಲ್ಲಬೇಕು. ಹೀಗಾಗಿ ಕೆಲವು ಸರಳ ಸಲಹೆಗಳನ್ನು ಬಳಸಿಕೊಂಡು ನಿಮ್ಮ ಹೆಂಡತಿಯನ್ನು ಹೇಗೆ ಸಂತೋಷ ಪಡಬೇಕೆಂಬುದು ನೀವು ಕಲಿತುಕೊಳ್ಳಬೇಕು. ಮುದ್ದಿನ ಹೆಂಡತಿ ಎಂಬ ಮಾತನ್ನು ನಾವೆಲ್ಲರೂ ಕೇಳಿದ್ದೇವೆ. ಮದುವೆ ಎನ್ನುವುದು ಅದ್ಭುತ, ಆದರೆ ಅದ್ಭುತವಾಗಿದೆ. ಆದರೆ ಮದುವೆ ನಂತರ ಗಂಡ ಹೆಂಡತಿ ನಡುವೆ ಹೊಂದಾಣಿಕೆ ಇಲ್ಲದಿದ್ದರೆ ಜೀವನ ನರಕವೇ ಸರಿ. ಹೆಂಡತಿ ನಿರಂತರವಾಗಿ ಗೌರವವನ್ನು ಅನುಭವಿಸುವಾಗ ಒಬ್ಬ ಪರಿಪೂರ್ಣ ಪತಿಯಾಗಲು ಕಲಿತನೆಂದು ಹೇಳಬಹುದು. ಹೆಂಡತಿ ಸಂತೋಷವಾಗಿರಲು ಏನಾದರೂ ಅದ್ಧೂರಿಯಾಗಿರೋದನ್ನು ಕೊಡಬೇಕು ಅಂತ ಎಲ್ಲ ಗಂಡಸರು ಅಂದುಕೊಳ್ಳುತ್ತಾರೆ. ಆದರೆ ವಾಸ್ತವದಲ್ಲಿ ಎಲ್ಲ ಮಾನವರು ಸಂಪರ್ಕ, ಪ್ರಾಮಾಣಿಕತೆ, ಬೆಂಬಲ ಮತ್ತು ಅಮೂಲ್ಯವಾದ ಅಗತ್ಯಗಳನ್ನು ಹೊಂದಿರುತ್ತಾರೆ. ಆದ್ದರಿಂದ ಹೆಂಡತಿ ಕೂಡ ಹೊರತಾಗಿಲ್ಲ. ನಿಮ್ಮ ಸಂಗಾತಿಯೊಂದಿಗೆ ಸ್ನೇಹವನ್ನು ಬೆಳೆಸಿಕೊಳ್ಳಿ. ಜೀವನದುದ್ದಕ್ಕೂ ಸ್ನೇಹಿತರಾಗಿರಿ. ಬದಲಾಗಿ ಬರೀ ಗಂಡ ಅಥವಾ ಹೆಂಡತಿ ಥರ ಇರಬೇಡಿ. ಗಂಡ ಮತ್ತು ಹೆಂಡತಿಯನ್ನು ಸ್ನೇಹಿತರೆಂದು ಹೇಳಬೇಕು. ಅವರ ನಡುವೆ ಸಾಕಷ್ಟು ಶಾಂತಿ ಇರಬೇಕು ಮತ್ತು ನಿಜವಾದ ಸ್ನೇಹಿತರಂತೆ ಮನೆಯನ್ನು ನಡೆಸಬೇಕು. ಪತಿ ಪತ್ನಿಯರ ನಡುವೆ ಸ್ನೇಹವು ಎಲ್ಲದಕ್ಕಿಂತ ಹೆಚ್ಚಿನದು. ಸಂತೋಷದ ವೈವಾಹಿಕ ಜೀವನವನ್ನು ಹೊಂದಲು ನಿಮ್ಮ ಹೆಂಡತಿಗೆ ನಿಮ್ಮ ಪ್ರೀತಿ ಮತ್ತು ಮೆಚ್ಚುಗೆಯನ್ನು ಕೊಡಬೇಕು. ಜೊತೆಗೆ ವೈವಾಹಿಕ ಜೀವನದಲ್ಲಿ ಸಾರಸಮ್ಯವನ್ನು ತಂದುಕೊಳ್ಳಿ. ನಮ್ಮ ಅಭಿಪ್ರಾಯದಲ್ಲಿ ಭಿನ್ನಾಭಿಪ್ರಾಯಗಳಿರುತ್ತವೆ ಮತ್ತು ಎಲ್ಲರೂ ಒಂದೇ ದೃಷ್ಟಿಕೋನವನ್ನು ಹೊಂದಿರುವುದಿಲ್ಲ. ಆದರೆ ಯಾರಿಗೂ ಕಿಂಚಿತ್ತೂ ನೋವಾಗದಂತೆ ಪರಮಜ್ಞಾನ. ಕೊನೆಗೆ ಗಂಡ ಹೆಂಡತಿ ಜೀವನದಲ್ಲಿ ಒಬ್ಬರನ್ನೊಬ್ಬರು ಬಿಟ್ಟರೆ ಬೇರೆ ಯಾರೂ ಇಲ್ಲ ಅನ್ನಿಸಬೇಕು. ಆಗ ದಾಂಪತ್ಯದಲ್ಲಿ ಅಥವಾ ಸಂಸಾರದಲ್ಲಿ ಹೊಂದಾಣಿಕೆ ಇರುತ್ತದೆ. ಒಮ್ಮೆ ನೀವು ಬದ್ಧತೆಯನ್ನು ನೀಡಿದ ನಂತರ ಸಂತೋಷದ ವೈವಾಹಿಕ ಜೀವನವನ್ನು ಹೊಂದಲು ನಿಮ್ಮ ಹೆಂಡತಿ ನಿಷ್ಠಾವಂತರಾಗಿರಲಿ ಎಂದು ನೀವು ಬಯಸಬೇಕು.
ನಾವೆಲ್ಲರೂ ಒಂದೇ ಮತ್ತು ನಮ್ಮಲ್ಲಿ ಯಾವುದೇ ವ್ಯತ್ಯಾಸವಿಲ್ಲ ಎಂಬ ಕೀಲಿ ನಿಮ್ಮ ಬಳಿಯೇ ಇರಬೇಕು. ನಾವು ಇದನ್ನು ನಮ್ಮ ಜೀವನದುದ್ದಕ್ಕೂ ಪ್ರತಿದಿನ ಪುನರಾವರ್ತಿಸಬೇಕು. ಎಲ್ಲೆಂದರಲ್ಲಿ ಅಡ್ಜಸ್ಟ್ ಮಾಡುವ ಮಾರ್ಗವನ್ನು ಅವರು ನಮಗೆ ತೋರಿಸಿದರೂ, ಯಾರು ಮೊದಲು ಸಲಹೆ ನೀಡಿದರೂ ಇನ್ನೊಬ್ಬರು ಅದಕ್ಕೆ ತಕ್ಕಂತೆ ಹೊಂದಿಕೊಳ್ಳಬೇಕು. ಯಾವಾಗಲೂ ನಿಮ್ಮ ಹೆಂಡತಿಯ ಕುಟುಂಬವನ್ನು ಗೌರವಿಸಿ. ನಿಮ್ಮ ಹೆಂಡತಿಯೊಂದಿಗೆ ನಿಮ್ಮ ಸಂಬಂಧವನ್ನು ಸುಧಾರಿಸಿ. ನಿಮ್ಮ ಹೆತ್ತವರನ್ನು ನೋಡಿಕೊಳ್ಳಲು ಅವಳು ಸ್ವತಃ ಹೇಳಬೇಕು. ನಿಮ್ಮ ಸಂಗಾತಿಯೊಂದಿಗೆ ವ್ಯವಹರಿಸುವಾಗ ಒಳ್ಳೆಯದು ಅಥವಾ ಕೆಟ್ಟದ್ದು, ಸರಿ ಮತ್ತು ತಪ್ಪನ್ನು ನೋಡುವುದು ಸರಿಯಲ್ಲ. ಯಾವುದೇ ಸಂಘರ್ಷಗಳಿಲ್ಲದೆ ಜೀವನ ನಡೆಸುವುದು ಮುಖ್ಯ. ಒಂದು ವಾದವು ನಿಮ್ಮ ಸಂಬಂಧ ಹದಗೆಡುತ್ತದೆ ಎಂದು ನೀವು ಭಾವಿಸಿದರೆ ತಕ್ಷಣವೇ ಅದನ್ನು ತಣ್ಣಗಾಗಲು ಪ್ರಯತ್ನಿಸಿ. ನಿಮ್ಮ ಶಕ್ತಿಯನ್ನು ಪರಸ್ಪರ ಪ್ರಯೋಗಿಸಲು ನೀವು ಬಯಸಬೇಡಿ. ಹೆಚ್ಚಿನ ವಾದಗಳು ಮಕ್ಕಳು ಅಥವಾ ಹಣಕ್ಕೆ ಸಂಬಂಧಿಸಿವೆ. ಮನೆಯ ಸುತ್ತಲೂ ರಚಿಸಲಾದ ಉದ್ವಿಗ್ನತೆಯ ಹೆಚ್ಚುವರಿಯಾಗಿ ಸಂಘರ್ಷವು ನಿಮಗೆ ದುಪ್ಪಟ್ಟು ವೆಚ್ಚವಾಗಬಹುದು. ಬುದ್ಧಿವಂತ ಪದಗಳನ್ನು ಬಳಸುವುದು ಉತ್ತಮ ವಿಧಾನವಾಗಿದೆ. ನಿಮ್ಮ ಹೆಂಡತಿಯೊಂದಿಗೆ ಮಾತನಾಡುವಾಗ ನೀವು ಏನು ಹೇಳುತ್ತೀರಿ ಎಂಬುದು ಮುಖ್ಯ. ನಿಮ್ಮ ಹೆಂಡತಿಯ ವ್ಯಕ್ತಿತ್ವದ ಪ್ರತಿಯೊಂದು ಅಂಶವನ್ನು ನೀವು ಅರ್ಥಮಾಡಿಕೊಳ್ಳಬೇಕು. ಆತ್ಮವಿಶ್ವಾಸವನ್ನು ಬೆಳೆಸಬೇಕು. ನಂತರ ನೀವು ಪ್ರಯತ್ನವನ್ನು ಮಾಡಿದರೆ ನೀವು ಅವಳ ವ್ಯಕ್ತಿತ್ವವನ್ನು ಸುಲಭವಾಗಿ ಗುರುತಿಸಬಹುದು. ಒಮ್ಮೆ ನೀವು ಅದನ್ನು ಮಾಡಿದರೆ ಯಾವುದೇ ಪರಿಸ್ಥಿತಿಯನ್ನು ಪ್ರೀತಿಯಿಂದ ನಿಭಾಯಿಸಲು ಸುಲಭವಾಗುತ್ತದೆ. ನಿಮ್ಮ ಹೆಂಡತಿ ನಿಮ್ಮ ಆತ್ಮ ಸಂಗಾತಿಯಾಗಿದ್ದಾಳೆ ಮತ್ತು ನೀವು ಅವಳ ಜೀವನ ಸಂಗಾತಿಯಾಗಿರುವುದರಿಂದ ನಿಮ್ಮ ಸಂಬಂಧವು ತುಂಬಾ ಸಂತೋಷವಾಗಿರುತ್ತದೆ. ನೀವು ಎಲ್ಲಾ ಪ್ರಯತ್ನಗಳನ್ನು ಮಾಡಬೇಕಾಗುತ್ತದೆ. ನಿಮ್ಮ ಹೆಂಡತಿಯನ್ನು ಸಂತೋಷಪಡಿಸಲು ತುಂಬಾ ಮಾರ್ಗಗಳಿವೆ ಮತ್ತು ಅವುಗಳಲ್ಲಿ ಯಾವುದು ಸರಿಯೆನಿಸುತ್ತೋ ಅದನ್ನು ನೀವು ಮಾಡಿ.